ನಮಸ್ಕಾರ, money is happiness ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಇದು ಲೈವ್ ಪ್ರೋಗ್ರಾಮ್. ನೀವು ನೇರವಾಗಿ ಕರೆ ಮಾಡಿ ಗುರೂಜಿಯವರ ಹತ್ರ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇ ಪ್ರಶ್ನೆಗಳಿದ್ರೂ ಕೂಡ ನೀವು ಕೇಳಬಹುದು. ಹಾಗೆ ಇವತ್ತಿನ ವಿಚಾರದಲ್ಲೂ ಕೂಡ ಹಣಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ. ಮೊದಲಿಗೆ ನಾನು ಗುರೂಜಿಯವರನ್ನ ಸ್ವಾಗತಿಸ್ತೇನೆ. ಹಿಮಾಲಯದಲ್ಲಿ ಅಖಂಡ ತಪಸ್ಸು ಮಾಡಿ ವಿಶ್ವ ಶಕ್ತಿ ಸಿದ್ಧಿಯನ್ನ ಪಡೆದುಕೊಂಡಿರುವವರು, ಹಾಗೆ ಕರ್ಮದೋಷ ಇನ್ನಿತರೆ ದೋಷಗಳನ್ನ ಬಹಳ ಸರಳವಾಗಿ ನಿವಾರಿಸಿಕೊಡುವವರು, ಇನ್ನು ಸಾಲದ ಸುಳಿಯಲ್ಲಿ ಸಿಲುಕಿರುವವರಿಗೆ ದಾರಿಯನ್ನ ತೋರುವವರು, ಅವರೇ ದುಡ್ಡಿನ ದ್ರೋಣಾಚಾರ್ಯ, money ಅಂಡ್ ಲೈಫ್ನ ಕೋಚ್ ಆಗಿರುವ ಅನಂತ ವಿಶ್ವಾಚಾರ್ಯರು. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಮೇಡಮ್, thank you.
ಹೇಗಿದ್ದೀರಾ ಗುರುಜಿ?
ತುಂಬ ಚೆನ್ನಾಗಿದ್ದೀವಿ, ಹೇಗಿದ್ದೀರಾ ನೀವು?
ನಾನು ಚೆನ್ನಾಗಿದ್ದೇನೆ Guruji, thank you so much. I hope ಇವತ್ತು ಇನ್ನೂ ಜಾಸ್ತಿ ಕರೆಗಳು ಬರಬಹುದು, ಯಾಕಂದ್ರೆ ಈ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇರೋದ್ರಿಂದ. ಸೊ ನೋಡೋಣ. ಮೊದಲನೇದಾಗಿ ನೀವು ನಮ್ಮ Zee Kannada News ನ ವೀರ ಕನ್ನಡಿಗ ಪ್ರಶಸ್ತಿ ಪುರಸ್ಕೃತರಾಗಿದ್ದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ ಗುರುಜಿ. ಹಾಗೆ ಕಳೆದ ತಿಂಗಳು ಅಂದರೆ ಜುಲೈನ ನಿಮ್ಮ ಏನು ವರ್ಕ್ಶಾಪ್ ಇದೆ, ಸೊ ಅದು ಬಹಳ ಅದ್ಭುತವಾದಂತಹ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಆ ವರ್ಕ್ಶಾಪ್ಗೆ. ಹಾಗೆ ನಿಮ್ಮ ಕಾರ್ಯಾಗಾರ ಮುಂದಿನ ತಿಂಗಳಲ್ಲಿ ಯಾವಾಗ ನಡೆಯುತ್ತೆ, ಸೊ ಜನ ಯಾವಾಗ ಜಾಯ್ನ್ ಆಗಬೇಕು, ಈ ಕುರಿತಾಗಿ ಮೊದಲೇದಾಗಿ ತಿಳಿಸ್ಕೊಟ್ಬಿಡಿ, ಆಮೇಲೆ ನಾವು ಮುಂದುವರಿಸೋಣ.
ವೆಲ್, ಕಳೆದ ತಿಂಗಳು ತುಂಬ ಅದ್ಭುತವಾಗಿ ನಡೀತು. ಐನೂರ ನಾಲ್ಕು ಜನಗಳು ಇದ್ದರು ಸರಿಸುಮಾರು.
ಹ್ಮ್ ಹ್ಮ್
ಹಾಗೆಯೇ ತುಂಬ ನೂಕು ನುಗ್ಗುಲು ಮತ್ತು ರಶ್ ತುಂಬ ಇತ್ತು.
ಹ್ಮ್
ಸೊ ಹಾಗಾಗಿ ಈ ತಿಂಗಳು ಆಗಸ್ಟಲ್ಲಿ ಇಪ್ಪತ್ತೈದನೇ ತಾರೀಕಿದೆ, ಕಡೆಯ ಭಾನುವಾರ.
ಓಕೆ. ಹ್ಮ್
ಮತ್ತು ಟಾಪಿಕ್ಸ್ ಈ ಸಲ ತುಂಬ ಸ್ಟ್ರಾಂಗ್ ಆಗಿದೆ.
ಹ್ಮ್
ಸಾಲ ಮಾಡಿರೋರಿಗೆ ಹೇಗೆ ತೀರಿಸಲೇಬೇಕಪ್ಪ, ಸಾಕಪ್ಪ ಈ ಗೋಜು ಈ ಕಷ್ಟ ಅನ್ನೋಂಥವ್ರಿಗೆ ಈ ತಿಂಗಳ ಒಂದು ವರ್ಕ್ಶಾಪ್ ಆಗಿರುತ್ತೆ.
ಹ್ಮ್
ಏಕೆ ಸಾಲ ಆಗುತ್ತೆ, ಏಕೆ ಕಷ್ಟಗಳು ಬರುತ್ತೆ, ಏಕೆ ನಮಗೆ ಅನಾರೋಗ್ಯ ಕಾಡುತ್ತೆ, ಈ ಯಾತಕ್ಕೋಸ್ಕರ ಇದೆಲ್ಲ ಬರುತ್ತೆ, ಯಾವ ಕರ್ಮಗಳಿಂದ, ಈ ಜನ್ಮದ್ದು ಅಥವಾ ಹಿಂದಿನ ಜನ್ಮದ್ದು ಕರ್ಮ ಹೇಗೆ ಸಂಪಾದನೆ ಮಾಡ್ಕೊಳ್ತೀವಿ, ಸೊ ಇದೆಲ್ಲದ್ರ ಬಗ್ಗೆನೂ ಈ ವರ್ಕ್ಶಾಪಲ್ಲಿ ಏನೋ ಕಾರ್ಯಾಗಾರದಲ್ಲಿ ತಿಳಿಸ್ಕೊಡ್ತೇವೆ.
ಹ್ಮ್ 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 ಹ್ಮ್
ವೆರಿ ಸ್ಟ್ರಾಂಗ್ ಟಾಪಿಕ್ಸ್. ಇನ್ನೊಂದು ಅದ್ಭುತವಾದದ್ದು, ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಪ್ರತಿ ತಿಂಗಳು ಅತಿ ಸುಲಭವಾಗಿ ಮೂರು ಲಕ್ಷ ರೂಪಾಯಿ ದುಡಿಯುವಂಥ ಒಂದು ಅದ್ಭುತವಾದ ಬಿಸ್ನೆಸ್ಸನ್ನು ಚರ್ಚೆ ಮಾಡ್ತಿದ್ದೀವಿ. It is zero investment.
wow, zero investment. Okay, nice.
So specially for women, ಹೆಣ್ಮಕ್ಳಿಗೆ ಇದು ತುಂಬ ಪರಿಣಾಮಕಾರಿಯಾಗಿರುತ್ತೆ.
Hmm hmm
ಸೊ ಹಾಗಾಗಿ ತುಂಬ ರಶ್ ಇರುತ್ತೆ. I think I believe ಒಂದೇ ವಾರದಲ್ಲಿ ಎಲ್ಲ ಬುಕ್ ಆಗ್ಬೋದು.
hmm
ಸೊ ಹಾಗಾಗಿ ಯಾರೆಲ್ಲ ಇಷ್ಟ ಇದೆಯೋ, ಇಷ್ಟ ಇರೋರೆಲ್ಲ, ಕರ್ಮ ಕಳೆದಿರೋರು ವರ್ಕ್ಶಾಪ್ಗೆ ಬುಕ್ ಮಾಡ್ಕೊಂಡು ಬರ್ಬೋದು.
hmm ದುಡ್ಡು ಸಂಪಾದನೆ ಮಾಡ್ಕೋಬೇಕು ಅಂದ್ಕೊಂಡವರು ಜಾಯ್ನ್ ಆಗ್ಬೋದು.
ಶ್ರೀಮಂತರಾಗಬೇಕು, ಒಳ್ಳೆ ರೀತಿಯಲ್ಲಿ ಅನ್ನೋರು ಬರ್ಬೋದು.
ಹೌದು, ಎಸ್. ಹಾಗೆ ಇವತ್ತಿನ ಟಾಪಿಕ್ ಗುರುಜಿ. ಅಂದರೆ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ನಾವು ಎಷ್ಟೊಂದು ಕಷ್ಟಪಡ್ತೀವಿ, ಪ್ರತಿದಿನ ಪರ್ಮಿಷನ್ ಎಲ್ಲ ಕೂಡ ಮಾಡ್ತಾ ಇರ್ತೀವಿ, ಆದರೂ ಕೂಡ ಬಿಸ್ನೆಸ್ಸಲ್ಲಿ ನಮಗೆ ಲಾಸ್ ಆಗುತ್ತೆ, ಲಾಭನೇ ಬರೋದಿಲ್ಲ, ಇತ್ತ ಕೋರ್ಟ್ ಕೇಸ್ ಏನಾದರೂ ಇದ್ದರೆ ಅದು ಕೂಡ ಸಾಲ್ವ್ ಆಗೋದಿಲ್ಲ, ಮನೆಯಲ್ಲಿ ರಿಲೇಷನ್ಶಿಪ್ ಚೆನ್ನಾಗಿರಲ್ಲ, ಹಾಗೆ ಆರೋಗ್ಯ ಕೂಡ ಸುಧಾರಣೆ ಆಗೋದಿಲ್ಲ ಅಂತ ಸಾಕಷ್ಟು ಮಂದಿ ಹೇಳ್ತಾನೆ ಇರ್ತಾರೆ. ಬಟ್ ಅವ್ರು ಪ್ರತಿನಿತ್ಯ ಕಷ್ಟಪಡ್ತಾ ಇರ್ತಾರೆ. ಸೊ ಯಾಕೆ ಅಂತ ಏನು ಹೇಳ್ತೀರಾ ಇಂಥವ್ರಿಗೆ?
ವೆಲ್ ಸಿ, ಯಾವ ಒಂದು ಅಂತೂ ತಿಳ್ಕೊಬೇಕು, it's a process, it is progress that is important, not perfection.
hmm ಹ್ಮ್
ನಾವೆಲ್ಲರೂ ಸಿ ಎಂಡ್ ರಿಸಲ್ಟ್ನೇ ನೋಡ್ತಿರ್ತೀವಿ, ಬಟ್ ಪ್ರಾಸೆಸ್ಸು, ಡಿಸಿಪ್ಲಿನು, ಕಮಿಟ್ಮೆಂಟು ಇದೆಲ್ಲದಕ್ಕೂ ಹೆಚ್ಚು ನಾವು ಮಾನ್ಯತೆ ಕೊಡೋದಿಲ್ಲ.
ಹ್ಮ್
ಸೊ ಒಂದು ಡಾಕ್ಟರ್ ಆಗಬೇಕಂದ್ರೆ ಸರಿಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸತತ ಪ್ರಯತ್ನ ಬೇಕು. ನಾವು ಒಂದೇ ಒಂದು ವರ್ಷ ಸೇರ್ಕೊಳ್ತೀವಿ, ಎಲ್ ಕೆ ಜಿನೋ ಯು ಕೆ ಜಿನೋ ಅಥವಾ ಫಸ್ಟ್ ಸ್ಟ್ಯಾಂಡರ್ಡೋ ಇಲ್ಲ ಟೆಂತ್ ಸ್ಟ್ಯಾಂಡರ್ಡೋ ಇಲ್ಲ ಫಸ್ಟ್ ಪಿ ಯು ಸಿನೋ ಅಥವಾ M B B S first year, ಇನ್ನೂ ಡಾಕ್ಟ್ರ್ ಆಗಿಲ್ಲ ಡಾಕ್ಟ್ರ್ ಆಗಿಲ್ಲ ಅಂತಂದ್ರೆ ಆಗುತ್ತೇನಮ್ಮ?
ನಿಜ. ಹ್ಮ್ ಹ್ಮ್
ಸೊ ಜನಗಳೆಲ್ಲ ಹೀಗೇನೆ, ನಾನು ಡಾಕ್ಟ್ರ್ ಆಗಬೇಕು ಅಂತ ಅಂದ್ಕೊಂಡಿದ್ದು ಮಾರನೇ ದಿನವೇ ಡಾಕ್ಟ್ರ್ ಆಗಿಬಿಡ್ಬೇಕು ಅಂತ ಆಸೆ.
ಹ್ಮ್ ಹ್ಮ್
So it has its it has its own process. ಇವತ್ತು ಕೆ ಆರ್ ಎಸ್ ತುಂಬ ರೀತಿದೆ. ಕೆ ಆರ್ ಎಸ್ ಕಟ್ಟಲಿಕ್ಕೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಸ್ಟಾರ್ಟ್ ಮಾಡಿದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದಕ್ಕೆ K R S dam completion ಆಗುತ್ತೆ.
ಹ್ಮ್
ಸರ್ ಎಂ ವಿಶ್ವೇಶ್ವರಯ್ಯ ಇದ್ದರು, ಒಡೆಯರು, ರಾಜರೆಲ್ಲ ಇದ್ದರು. So just imagine, great things always take time.
ಹೌದು. ಹ್ಮ್
ಬಹುದೊಡ್ಡ ಮಹತ್ತರವಾದ ಸಾಧನೆಗಳು ನಾವು ಮಾಡಬೇಕು ಅಂತಂದರೆ ಸಮಯ ಬೇಕಾಗುತ್ತೆ. ಇದು ಶ್ರೀಮಂತರಿಗೆ ಗೊತ್ತಿರುತ್ತೆ ಮೇಡಮ್, ಇದು ಬಡವರಿಗೆ ಆ ಮನಸ್ಥಿತಿನೇ ಇರೋದಿಲ್ಲ.
ಹ್ಮ್ ತಾಳ್ಮೆ ಇರಬೇಕು. ಹ್ಮ್
They want it immediately.
hmm ಹ್ಮ್
So ಅದಕ್ಕೆ ದುಡ್ಡು ಕಳ್ಕೊಳ್ಳೋದು ಹೆಚ್ಚು ನೋಡಿ ಬಡವರು.
ನಿಜ.
ಅಲ್ಲಿ ಇನ್ವೆಸ್ಟ್ ಮಾಡೋದು, ಅವ್ರು ಯಾರೋ ಹೇಳಿದ್ರು, ಇಲ್ಲ ನಾನೇ ಹೇಳಿದೆ ಅಂತಂತೇಳಿ, ಇಲ್ಲ ಇನ್ನೊಬ್ರು ಯಾರೋ ಹೇಳಿದ್ರು ಅಂತಂತೇಳಿ ದುಡ್ಡು ಕೊಟ್ಬಿಡೋದು, ಸುಲಭವಾಗಿ ಕಳ್ಕೊಂಬಿಡೋದು, ಇವೆಲ್ಲ ಮಾಡ್ತಿರ್ತಾರೆ.
ಹ್ಮ್
Because ಅವ್ರಿಗೆ ಆ ತಾಳ್ಮೆ ಅನ್ನೋದಿಲ್ಲ, ಆ ಕಲಿಕೆ ಅನ್ನೋದಿಲ್ಲ.
ಹ್ಮ್ ಹ್ಮ್ ಅಂದರೆ ಇನ್ಸ್ಟೆಂಟಾಗಿ ದುಡ್ಡು ಬಂದ್ಬಿಡ್ಲಿ ಅನ್ನೋ ಆಸೆಗೆ ಕಳ್ಕೊತಾರೆ.
ಇವತ್ತು ವಿಶ್ವತಂತ್ರ ಎಕ್ಸಾಕ್ಟ್ಲಿ ಇನ್ಸ್ಟೆಂಟಾಗಿ ಗುಡ್ಸಲು ಕಟ್ಬೋದು ಮೇಡಮ್, ಅರಮನೆ ಅಲ್ಲ.
ಹ್ಮ್ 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 ನಿಜ.
ನಾನು ಹೇಳಿದ್ದೇನೆ ಇದನ್ನು ತುಂಬ ಸಲ. ಇನ್ಸ್ಟೆಂಟಾಗಿ ನೂಡಲ್ಸ್ ಮಾಡ್ಬೋದಮ್ಮ, ಇನ್ಸ್ಟೆಂಟಾಗಿ ಒಳ್ಳೆ ಪದಾರ್ಥ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಸೊ ಇನ್ಸ್ಟೆಂಟಾಗಿ ಶ್ರೀಮಂತರಾಗೋದಕ್ಕಾಗೋದಿಲ್ಲ, ಇನ್ಸ್ಟೆಂಟಾಗಿ ಬಡವರಾಗ್ಬೋದು.
ಹ್ಮ್ ಹ್ಮ್ ಎಸ್, ನೀವು ಕೆ ಆರ್ ಎಸ್ ಬಗ್ಗೆ, ಮಂಡ್ಯ ಬಗ್ಗೆ ಮಾತಾಡ್ತಾ ಇದ್ರಿ. ಮಂಡ್ಯದಿಂದಲೇ ಒಬ್ರು ಕರೆ ಮಾಡಿದ್ದಾರೆ, ಮಾತನಾಡಿಸ್ಬಿಡೋಣ.
ಹ್ಞೂ ಹ್ಞೂ
ಸುಜಾತ ಅಂತ ಹೇಳಿ. ನಮಸ್ತೆ ಮಾ.
ಮೇಡಮ್.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಗುರೂಜಿ ಹತ್ರ ಮಾತಾಡಬೇಕಿತ್ತು ಮೇಡಮ್.
ನಿಮ್ಮ ಪ್ರಶ್ನೆ ಏನಿದೆ?
ಮೇಡಮ್ ನಮಸ್ತೆ, ಹೇಳಿ.
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ ಮೇಡಮ್, ನಮಸ್ತೆ, ಹೇಳಿ.
ಹಾಂ ಸರ್, ನಾನು ಒಂದೂವರೆ ಎರಡು ವರ್ಷದಿಂದ ಯೂಟ್ಯೂಬಲ್ಲಿ ನಿಮ್ಮ ಪ್ರೋಗ್ರಾಮ್ ನೋಡ್ತಿದ್ದೀನಿ.
ಹಾಂ ಹಾಂ
ಸೊ ಏನಂದರೆ ಗುರೂಜಿ, ನೀವು ಹೇಳ್ದಂಗೆ ನನ್ನ ಕರ್ಮಗಳು ಕಳೆದಿಲ್ವೋ ಏನೋ, ಇನ್ನೂ ನಿಮ್ಮ ಕ್ಲಾಸಸ್ಸಿಗೆ ಬರೋಕೆ ಆಯ್ತಾ ಇಲ್ಲ ನನಗೆ.
ಹ್ಞೂ ಹ್ಞೂ
ಆದರೆ ನೀವು ಹೇಳ್ಕೊಟ್ಟಿದ್ದನ್ನ ಫಾಲೋ ಮಾಡ್ಕೊಂಡು ಸ್ವಲ್ಪ ಅಷ್ಟೋ ಇಷ್ಟೋ ಸಾಲದ್ದು, ಮಕ್ಳ ಎಜುಕೇಷನ್ದು ಎಲ್ಲ ಅಫರ್ಮೇಷನ್ ಮಾಡ್ತಾ ಏನೋ ಅಷ್ಟೋ ಇಷ್ಟೋ ಒಳ್ಳೆ ಆಯ್ತಾ ಐತೆ ಸ್ವಾಮೀಜಿ ನನಗೆ.
Okay madam.
ಹ್ಞೂ ಇವಾಗ ಏನು ಅಂದರೆ ಸ್ವಾಮಿ, ಮಗ U P S C coaching ಹೋಗ್ತಾ ಇದ್ದಾನೆ, I A S ಕೋಚಿಂಗ್ಗೆ.
ಹಾಂ ಹಾಂ
ಅದು ಅವ್ನು ಕಷ್ಟಪಟ್ಟು ಓದ್ತಿದ್ದಾನೆ.
ಹಾಂ ಹಾಂ
ಏನಂದರೆ ಈಗ ನೀವು ಹೇಳ್ದಂಗೆ ಸ್ವಲ್ಪ ಏನಾದರೂ ಅದ್ರ ಬಗ್ಗೆ ಅಫರ್ಮೇಷನ್ ಇದ್ದರೆ ಹೇಳ್ಕೊಡಿ ಗುರೂಜಿ ನನಗೆ.
ಖಂಡಿತ ಮೇಡಮ್. ಸೊ ಖಂಡಿತವಾಗ್ಲೂ ನಾವೇನು ಅಂದ್ಕೊಳ್ತೇವೋ ಅದೆಲ್ಲವೂ ನಾವು ಹಾಗೇ ಆಗ್ತೇವೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಬಸವಣ್ಣವ್ರು ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡ ಅಯನಹುದಯ್ಯ, ನೀನೊಲಿದರೆ ವಿಷವೇ ಅಮೃತ ಮಹೋದಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಿರ್ಪವು ಕೂಡಲ ಸಂಗಮ ದೇವ ಅಂತೇಳಿ.
ಹ್ಞೂ
ಕೊರಡು ಅಂತಂದರೆ ಯಾವುದೋ ಕಟ್ಟಿಗೆ ಅಮ್ಮ, ಅದಕ್ಕೆ ಜೀವ ಏನಿರೋದಿಲ್ಲ.
ಹ್ಞೂ
ನಿರ್ಜೀವವಾಗಿರೋವಂಥ ಒಂದು ಕಟ್ಟಿಗೆಯಲ್ಲಿ ನೀನು ಅದಕ್ಕೆ ಪ್ರಾರ್ಥನೆ ಮಾಡಿದ್ರೆ, ನೀನು ಅಂದ್ಕೊಂಡ್ರೆ, ನೀನು ಶ್ರಮ ಹಾಕಿದ್ರೆ, ಈ ವಿಶ್ವಕ್ರಿಯಾ ತಂತ್ರ ಮಂತ್ರಗಳೆಲ್ಲ ಮಾಡಿದರೆ ಆ ಒಂದು ಕಟ್ಟಿಗೆಯಿಂದ ಜೀವ ಬರುತ್ತೆ ಸೊ ಅಂತಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿ ಜೀವಾತ್ಮ ಇದೆ, ಪರಮಾತ್ಮ ಇದ್ದಾರೆ, ಯೂನಿವರ್ಸ್ ಇದ್ದಾರೆ. ನಾವೇನನ್ನು ಅಂದ್ಕೊಳ್ತೇವೋ ಅಂದುಕೊಂಡು ಅದಕ್ಕೆ ಬೇಕಾಗಿರೋ ಶ್ರಮವನ್ನು ಹಾಕ್ತೇವೋ ಆಗ ಏನೋ ಈಸಿಯಾಗಿ ನಾವು I A S ಎಲ್ಲ ಏನು ಬೇಕಾದರೂ ಆಗ್ಬೋದು. ಸೊ ಖಂಡಿತವಾಗಿಯೂ ನಿಮ್ಮ ಮಗ ಆಗ್ತಾನೆ.
ಹ್ಞೂ
ಪ್ರತಿದಿನ ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಹೇಳಿ. ಗ್ರೀನ್ ಕಲರ್ ಪೆನ್ ತೆಗೆದುಕೊಂಡು ಲೆಫ್ಟ್ ಹ್ಯಾಂಡ್ ಶೋಲ್ಡರ್ ಮೇಲೆ ಇಂಥ ಒಂದು ಜಾಗದಲ್ಲಿ I A S officer, suppose ಅವ್ರ ಹೆಸರು ಸಂತೋಷ್ ಅಂತ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹಾಂ ಹ್ಞೂ
ನಿಮ್ಮ ಮಗನ ಹೆಸರೇನಮ್ಮ?
ಹಾಂ ಜಯಂತ್ ಆರ್ ಗೌಡ ಸರ್.
ಸೊ ಜಯಂತ್ ಅಂದ್ಕೊಳ್ಳಿ. ಸೊ ಜಯಂತ್ ಅಂತ ಬರೀಬೇಕು.
ಹ್ಞೂ ಹ್ಞೂ ಹ್ಞೂ
ಜಯಂತ್ ಕೆಳಗಡೆ I A S officer ಅಂತ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅವನು ಬರ್ಕೊಳ್ಬೇಕು.
ಹ್ಞೂ
ಸೊ ಆಗೇನಾಗುತ್ತೆ, ದೃಷ್ಟಿ ಒಂದು ಫಿಕ್ಸ್ ಆಗುತ್ತೆ ಅವನಿಗೆ.
ಹ್ಞೂ
ನನ್ನ ಉದ್ದೇಶ ಏನು, ನಾನು ಎದ್ದಿದ್ದ ಉದ್ದೇಶ ಏನು, ಇವತ್ತು ನಾನು ಏನು ಮಾಡಲಿಕ್ಕೆ ಹೊರಟಿದ್ದೇನೆ, ನನ್ನ ಜೀವನದ ಗುರಿ ಏನು, ಅವನಿಗೆ ಯಾವಾಗ ಈ ಗುರಿ ಒಂದು ಫಿಕ್ಸ್ ಆಗುತ್ತೋ ಖಂಡಿತವಾಗಿಯೂ ಅವನು ಅಂದರೆ ಸಿ ಕಷ್ಟ ಬರಲ್ಲ ಅಂತಲ್ಲ, ಓದೋದಕ್ಕೆ ಸುಲಭ ಆಗ್ಬಿಡುತ್ತೆ ಅಂತಂತಲ್ಲ, ಬಟ್ ಡೆಫಿನೆಟಾಗಿ I A S ಆಗೋದಂತೂ guarantee.
ಹ್ಞೂ ಹ್ಞೂ ಹ್ಞೂ
So ಅದಾಗ್ತಾನೆ, ದಯವಿಟ್ಟು ಮಾಡಿ.
ಹ್ಞೂ
ಹಾಗೆ ಅವನಿಗೆ ಊಟ ಕೊಡಬೇಕಂತಂದರೆ, ನೀರು ಕೊಡಬೇಕಂತಂದರೆ ಪ್ರತಿ ಸಮಯದಲ್ಲೂ ಅವನು ಹೇಗೆ ಇರಲಿ, ನೀವು ಪದೇ ಪದೇ ಹೇಳ್ಕೊಳ್ತಿರ್ಬೇಕು, ನನ್ನ ಮಗ ಜಯಂತನು I A S officer ಆಗಿ ಈ ಭಾರತ ದೇಶದ, ಈ ಕರ್ನಾಟಕದ ಉತ್ತಮ ಒಳ್ಳೆಯ ದರ್ಜೆಯ ಒಂದು ನಾಯಕನಾಗಿದ್ದಕ್ಕೆ, ಲೀಡರ್ ಆಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಬ್ಲೆಸ್ ಮಾಡಿ ಮಾಡಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ತಾಯಿಯ ತಂದೆಯ ಆಶೀರ್ವಾದ ಬಹುದೊಡ್ಡದು ಮಕ್ಕಳಿಗೆ. ತುಂಬ ಆಶೀರ್ವಾದ ಮಾಡಿ ಕೇಳ್ಕೊಳ್ಳಿ, ಖಂಡಿತವಾಗಿಯೂ ಆಗುತ್ತೆ.
ಹ್ಞೂ
ಆಮೇಲೆ ನಿಮ್ಮ ಕರ್ಮ ಕಳೆದಿರೋದಕ್ಕೆ ನೀವು ಯೂಟ್ಯೂಬ್ ಆದರೂ ನೋಡ್ತಿದ್ದೀರಾ, ದಯವಿಟ್ಟು ಪಾಲನೆ ಮಾಡಿ, business ಮಾಡಿ.
ಅಯ್ಯೋ ಸರ್ ಸಾರಿ.
ಸೊ ನಾವು ಕೆಲಸ ಮಾಡ್ತಿದ್ರೆ ತುಂಬ ಕಷ್ಟ.
ಹ್ಞೂ
ಸೊ ಯಾವರಿಂದ ಫೋನ್ ಮಾಡ್ತಿದ್ರು ನನಗೆ ಗೊತ್ತಿಲ್ಲ, ಅಲ್ಲಿ ಅವಕಾಶಗಳೇನಿದೆಯೋ ನೋಡಿ ಕಲಿತು ದಯವಿಟ್ಟು ವ್ಯಾಪಾರ ಮಾಡಿ, ದುಡ್ಡು ಸಂಪಾದನೆ ಮಾಡಿ, ಶ್ರೀಮಂತರಾಗಿ.
ಹ್ಞೂ.
ಓಕೆ, thank you Sujata ಅವರೇ ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ರತ್ನ ಅಂತ ಕರೆ ಮಾಡಿದ್ದಾರೆ. ಹಲೋ,
ಹಲೋ.
ನಮಸ್ತೆ ಮಾ, ಎಲ್ಲಿಂದ ಕರೆ ಮಾಡಿದ್ದೀರಾ?
ರಾಮನಗರದಿಂದ ಪದ್ಮಾ ಅಂತ ಮೇಡಮ್.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ಗುರೂಜಿ, ನಮಗೆ ಹಣ ಬಂದು ಒಂದು ಸ್ವಲ್ಪನೂ ನಮ್ಗೆ ಯಾವಾಗಲೂ ಕೈ ಇಲ್ಲ ಸ್ವಾಮೀಜಿ.
ಹ್ಞೂ ಹ್ಞೂ
ತುಂಬ ಸಮಸ್ಯೆ ನನ್ನ ಮನೇಲಿ, ನನಗೆ ಹಣಕಾಸಿನ ಬಗ್ಗೆನೇ ಸಮಸ್ಯೆ.
ಓಕೆ,
ಹ್ಞೂ ಅದಕ್ಕೆ ಪರಿಹಾರ.
ನೀವು ಏನು ಮಾಡ್ತಿದ್ದೀರಾ?
ಹಣ ಬರೋದು.
ಸಿ, ನಾರ್ಮಲಿ ಈ ಕಾಲ್ಸಲ್ಲಿ ನಂಗೆ ತುಂಬ ಕಷ್ಟ ಅಮ್ಮ.
ಹ್ಮ್
I mean it is very impossible.
ಹಾಂ
ಈಗ ನನಗೆ ಅವ್ರ ಹಿನ್ನೆಲೆ ಗೊತ್ತಿಲ್ಲ, ಏನು ಮಾಡ್ತಿದ್ದಾರೆ, ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಮನೇಲಿ ಎಷ್ಟು ಜನ ಇದ್ದಾರೆ, ಏನೂ ಗೊತ್ತಿರೋದಿಲ್ಲ.
ಹ್ಞೂ
ಬಟ್ ಹಾಗೆ ಪರಿಹಾರ ಕೊಡಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ. It's not scientific. I mean, ನಾನೇನಾದರೂ ಹೇಳಿದ್ರೆ ಅದು ಸುಮ್ಮನೆ ಏನೋ ಮೆಚ್ಚೋದಕ್ಕಾಗಿರುತ್ತೆ ಹೊರತು ನಿಜವಾಗೂ ಆಗಿರೋದಿಲ್ಲ. So I hope personally meet ಮಾಡಿದಾಗ ಅಥವಾ ಕ್ಲಾಸಲ್ಲಿ ಇನ್ನೂ ಉತ್ತಮವಾಗಿ ಕಲಿಬೋದು. ಸಿ, ಒಂದಂತೂ ಗ್ಯಾರಂಟಿ, ಅದು ಬಂದಿರೋದಕ್ಕೆ ಎರಡೇ ಎರಡೇ ಕಾರಣಗಳು ತುಂಬ ಸಲ ಹೇಳಿದ್ದೇನೆ. ಒಂದು, ವಿಶ್ವವು ನಮ್ಮನ್ನು ಬಹುದೊಡ್ಡ ವ್ಯಕ್ತಿಯನ್ನಾಗಿ ಮಾಡಬೇಕು ಅಂತಂತೇಳಿ ಕಷ್ಟಗಳು ಕೊಟ್ಟು ಟೆಸ್ಟ್ ಕೊಡುತ್ತೆ. ನೋಡೋಣ, ಇದೆಲ್ಲ ತಡ್ಕೊಳ್ಳಿ ಇವನು, ಈ ತಡ್ಕೊಳ್ಳಿ ಇವರು, ಈ ಮನುಷ್ಯ ಮುಂದೊಂದು ದಿನ ಜನಗಳ ಕಷ್ಟ ಅರ್ಥ ಆಗ್ಬೇಕಂದ್ರೆ ಫಸ್ಟ್ ಇವ್ರ ಕಷ್ಟ ಗೊತ್ತಿರಬೇಕಲ್ವ. ಸೊ ಇದು ಒಂದು ವಿಚಾರಕ್ಕೆ ಒಂದೊಂದು ಸಲ ನಾವು ಸಾಲಗಳಿಗೆ ಕಷ್ಟಗಳಿಗೆ ಹೋಗೋದುಂಟು. ಎರಡನೇದು, ನಾವು ಈ ಜನ್ಮದಲ್ಲಿ ಮಾಡಿರೋ ಕರ್ಮಗಳಿರುತ್ತೆ ಅತಿ ಹೆಚ್ಚು. I mean, ಶ್ರೀಮಂತರು ನೋಡಿ ನೀವು, eighty five percent of billionaires ಯಾರೆಲ್ಲ ಶ್ರೀಮಂತರು ನಾವು ನೋಡ್ತೀವೋ ಸಮಾಜದಲ್ಲಿ, ಎಂಬತ್ತೈದು ಪರ್ಸೆಂಟಷ್ಟು ಜನ ಮೊದಲನೇ ಜನ್ರೇಷನ್, ಅಂದರೆ ಅವ್ರ ತಂದೆ ತಾಯಿ ಮುತ್ತಾತ ಎಲ್ಲ ಶ್ರೀಮಂತರಲ್ವಂತೆ. ಈ ಜನ್ರೇಷನ್ ಅವರೇ ಶ್ರೀಮಂತರಾಗಿರುವಂಥದ್ದು ಹೆಚ್ಚು. ಅದು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಎಲ್ಲರಿಗೂ. ಸೊ ನಮ್ಮ ಕರ್ಮಗಳಿಂದ ಕೆಲವರು ಶ್ರೀಮಂತರಾದರೆ ನಮ್ಮ ಕರ್ಮಗಳಿಂದ ಕೆಲವರು ಬಡವರಾಗ್ತೇವೆ. ಇನ್ನೂ ಕೆಲವರಿಗೆ ಪೂರ್ವಜನ್ಮದ ಕರ್ಮಗಳು ಇರುತ್ತೆ. ಸೊ ಯಾವುದೋ ಒಂದು ಕರ್ಮದ ಫಲವೋ ಅಥವಾ ನೀವು ತುಂಬ ದೊಡ್ಡ ವ್ಯಕ್ತಿ ಆಗಬೇಕಂತನೋ ಕಷ್ಟ ಬಂದಿರುತ್ತೆ, ನೀವು ಕಲಿಬೇಕು. See, everything as a principle, everything as a rule. So ನಾವು ಪಾಲಿಟಿಕ್ಸ್ಗೆ ಹೋಗ್ಬೇಕಂದ್ರೆ ಪಾಲಿಟಿಕ್ಸಲ್ಲಿ ಇರಬೇಕಂದ್ರೆ ಒಂದು ರೂಲ್ಸ್ ಇದೆ, ಕ್ರಿಕೆಟ್ ಆಡಬೇಕಂದ್ರೆ ರೂಲ್ಸ್ ಇದೆ, ಫುಟ್ಬಾಲ್ ಆಡಬೇಕಂದ್ರೆ ರೂಲ್ಸ್ ಇದೆ, ಅಡುಗೆ ಮಾಡಬೇಕಂತಂದ್ರೂ ಪ್ರೊಸೀಜರ್ ಇದೆ, ಶ್ರೀಮಂತರಾಗಬೇಕಂದ್ರೂ ಪ್ರೊಸೀಜರ್ ಇದೆ, ಆರೋಗ್ಯ ಆಗಬೇಕು ಅಂತಂದರೆ ಪಡ್ಕೋಬೇಕು ಅಂತಂದ್ರೂ ಪ್ರೊಸೀಜರ್ ಇದೆ, ಪ ಏನೋ ಪ್ರಿನ್ಸಿಪಲ್ಸ್ ಇದೆ.
ನಿಜ.
ಸೊ ಅದನ್ನು ಕಲಿಬೇಕು. ಮಾಡಿದಾಗ ಖಂಡಿತವಾಗ್ಲೂ ನಿಮ್ಗೆ ಏನೆಲ್ಲ ದೋಷಗಳಿದೆಯೋ, ಕರ್ಮಗಳಿದೆಯೋ, ಕಷ್ಟಗಳಿದೆಯೋ ನಿಧಾನಕ್ಕೆ ಎಲ್ಲ ಕರಗೋಗುತ್ತೆ.
ಓಕೆ, Thank you ರತ್ನ ಅವರೇ ಕರೆ ಮಾಡಿದ್ದಕ್ಕಾಗಿ.
ಹಾಂ ಸರಿ.
ಇನ್ನು ಮತ್ತೊಬ್ರು ಸುನೀತಾ ಅಂತ ಕರೆ ಮಾಡಿದ್ದಾರೆ. ಹಲೋ,
ಹಲೋ,
ನಮಸ್ಕಾರ ಸುನೀತಾ ಅವರೇ, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಹರಪನಹಳ್ಳಿ ತಾಲೂಕಿಂದ ಮೇಡಮ್.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ತೆ ಗುರೂಜಿ.
ನಮಸ್ತೆ ಮೇಡಮ್,
ಹ್ಞೂ ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಗುರೂಜಿ.
ಹೇಳಿ ಮೇಡಮ್,
ಅವನು ಓದೋದಿಲ್ಲ ಏನು ಗುರೂಜಿ ಅವನು.
ಹೇಳಿ.
ಓದೋದು
ಚೆನ್ನಾಗಿ ಓದ್ಕೊಳೋದಿಲ್ಲ ಗುರೂಜಿ, ಎಷ್ಟು ಹೇಳಿದ್ರು ಓದೋದೇ ಇಲ್ಲ ಏನಿಲ್ಲ, ಹಂಗಾಗಿ ಕೇಳೋಣ ಅಂತ ಮಾಡಿದೆ.
ಸ್ಪಷ್ಟವಾಗಿ ಮಾತಾಡಿ. ಓದ್ತಾ ಇಲ್ಲ.
ಓಕೆ ಮೇಡಮ್, ಕೆಲವ್ರಿಗಾಗಿರುತ್ತೆ, ಬಟ್ ಹೀಗೆ ಮುಂದುವರಿಸ್ಬೇಕು. ಎಷ್ಟು ವಯಸ್ಸು ನಿಮ್ಮ ಮಗನಿಗೆ?
ಈಗ ಹದಿನೇಳು ವರ್ಷ.
ಹದಿನೇಳು ವರ್ಷ ಆಗಿದೆ.
ಫಸ್ಟ್ ಇಯರ್ ಹೋಗ್ತಾಳೆ.
ಫಸ್ಟ್ ಇಯರ್ ಓದ್ತಿದ್ದಾರೆ. ಅಮ್ಮ, ನೀವು ಶ್ರೀಮಂತರ ಪಟ್ಟಿಯಲ್ಲಿ ನೋಡಿದ್ರೆ ಓದದೇ ಇರೋರೇ ಹೆಚ್ಚಿದಾರಮ್ಮ.
ಹ್ಞೂ.
ಹಂಗಂತ ಹೇಳ್ಬಿಟ್ಟು ನಾನು ಓದಬಾರ್ದು ಅಂತಂತೇನು ಹೇಳ್ತಿಲ್ಲ, ಬಟ್ ನಾವು ಪಾಸಿಟಿವ್ ಆಗಿ ತೆಗೆದುಕೊಳ್ಬೇಕು. ಯೂನಿವರ್ಸ್ ಇರೋದೇ ಈ ಬ್ಯೂಟಿಫುಲ್ ಇಂಬ್ಯಾಲೆನ್ಸಲ್ಲಿ.
ಹಾಂ.
ಇನ್ಫ್ಯಾಕ್ಟ್ ನನ್ನ ಮಗನೂ ನಿಮ್ಮ ಮಗನ ಥರನೇ, ಅವನು ಸರಿಯಾಗಿ ಓದಲ್ಲ ಅವನು, ಬಟ್ ನನಗೇನು ಚಿಂತೆ ಏನೂ ಇಲ್ಲ.
ಹಾಂ. ಹ್ಞೂ.
ಅವ್ರಿಗೆ ಬೇರೆದ್ರಲ್ಲಿ
ಸೊ
ಹಾಂ.
ಟ್ಯಾಲೆಂಟ್ ಇರುತ್ತೆ.
ಬೇರೆ ಟ್ಯಾಲೆಂಟ್ ಇರುತ್ತೆ, business ಮಾಡ್ಬೋದು, ದೊಡ್ಡ ವ್ಯಕ್ತಿ ಆಗ್ಬೋದು, ಶ್ರೀಮಂತನಾಗ್ತಾನೆ.
ಹಾಂ. ಹಾಂ.
ಸೊ ನೀವು ಅವನಿಗೆ ಆಶೀರ್ವಾದ ಮಾಡ್ತಿರಬೇಕು ಪ್ರತಿದಿನ ಮಲಗೋದು ಏನೋ ಮಲಗೋಕೆ ಹೋಗೋದಕ್ಕಿಂತ ಮುಂಚೆ, ಅಥವಾ ಬೆಳಿಗ್ಗೆ ಎದ್ದಾಗ ಅವನಿಗೆ ಊಟ ಕೊಟ್ಟಾಗ, ನೀರು ಕೊಟ್ಟಾಗ, ಪ್ರತಿ ಸಲ ನಿಮ್ಮ ಮೈಂಡಲ್ಲಿ ಓಡ್ತಿರಲಿ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಓದ್ಬಿಟ್ಟೆ ಚೆನ್ನಾಗಾಗಬೇಕು, ಏನೋ ಏನೋ ಒಳ್ಳೇದಾಗಬೇಕು ಅಂತ ಸೆಟ್ಲ್ ಆಗಬೇಕು ಅಂತ ಏನಿಲ್ಲ.
ಹ್ಞೂ.
ನೀವು ಆಶೀರ್ವಾದ ಮಾಡಿ ಸಾಕು, ಯೂನಿವರ್ಸ್ ಆಶೀರ್ವಾದ ನಿಮ್ಮ ಮುಖಾಂತರ ಹೋಗಿ ಅವನು ಬಹುದೊಡ್ಡ ವ್ಯಕ್ತಿ ಆಗ್ತಾನೆ, ಶ್ರೀಮಂತ ವ್ಯಕ್ತಿ ಆಗ್ತಾನೆ, ಸಂಸ್ಕಾರವುಳ್ಳಂಥ ಒಂದು ಪ್ರಜೆ ಆಗ್ತಾನೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಸೊ ಹಾಗಾಗಿ ನೀವು ಬ್ಲೆಸ್ ಮಾಡ್ತೀರಿ, ನನ್ನ ಮಗನು ಅತಿ ಎತ್ತರಕ್ಕೆ ಬೆಳೆದು ಅವನು ಶ್ರೀಮಂತ ವ್ಯಕ್ತಿಯಾಗಿದ್ದಕ್ಕೆ, ಸಂಸ್ಕಾರವುಳ್ಳ ಒಂದು ವ್ಯಕ್ತಿಯಾಗಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಪ್ರತಿ ಸಲ ಹೇಳ್ತಿರ್ಬೇಕು ನಿಮ್ಮ ಮನಸ್ಸಲ್ಲಿ.
ಹ್ಞೂ. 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 ಹ್ಞೂ.
ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ.
ಹ್ಞೂ.
ಸಾಧ್ಯವಾದರೆ ನಿಮ್ಮ ಮಗನಿಗೊಂದ್ಸಲಿ ನನಗೆ ಮೀಟ್ ಮಾಡಿಸಿ ಅಥವಾ ಮಾತಾಡಿಸಿ,
ಓಕೆ
ಹ್ಞೂ.
ನಾನು ಮಾತಾ ಒಂದ್ಸಲ ಹೇಳ್ತೇನೆ.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ.
ಆಯಿತು.
ಇನ್ನು ಮತ್ತೊಬ್ಬರು ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಹಲೋ,
ಹಲೋ.
ನಮಸ್ತೆ ಮಾ, ನಿಮ್ಮ ಹೆಸರು?
ನಿರ್ಮಲ ಅಂತ ಮೇಡಮ್.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಹಾಂ ಗುರೂಜಿ, ಸ್ವಲ್ಪ ಆರೋಗ್ಯದ ಬಗ್ಗೆ ನೋಡಬೇಕು.
ನಮಸ್ತೆ ಮೇಡಮ್. ಹಾಂ ಹಾಂ
ಹಾಂ ನಮಸ್ತೆ.
ಹ್ಞೂ ಹ್ಞೂ
ಹಾಂ, ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕು. ಒಂದು ಸ್ವಲ್ಪ ಮನಸ್ಸು ಒಂದು ಸ್ಥಿರವಾಗಿರಲ್ಲ, ಒಂದು ಸ್ವಲ್ಪ ಟೆನ್ಷನ್ ಥರ.
ಹಾಂ ಹಾಂ ಹಾಂ
ಹಾಂ, ಮನಸ್ಸು ಒಂಥರ ಚಂಚಲ ಥರ, ಒಂದು ಒಂದು ಟೈಮ್ ಇದ್ದಾಗ ಒಂದು ಟೈಮ್ ಇರಲ್ಲ.
ಹಾಂ ಹಾಂ ದುಡ್ಡು ಕಾಸಿಗೆಲ್ಲ ತೊಂದರೆ ಇಲ್ವೇನಮ್ಮ?
ಹಾಂ, ಸ್ವಲ್ಪ ತೊಂದರೆ ಸರ್, ದುಡ್ಡು ಕಾಸು ಸ್ವಲ್ಪ ತೊಂದರೆನೂ ಐತೆ.
ಓಕೆ, ಆ್ಯಕ್ಚುಲಿ ತುಂಬ ಪ್ರಾಬ್ಲಮ್ಸು ಈ ಕಲಿಯುಗದಲ್ಲಿ ಇವಾಗಿನ ಕಾಲಕ್ಕೆ ಬೇರೆದೆಲ್ಲ ಬರೋದು ದುಡ್ಡು ಕಾಸು ಇಲ್ಲದೆ ಇರೋದಕ್ಕೇ,
ಹಾಂ ಹಾಂ
ಹ್ಮ್
ಅಥವಾ ದುಡ್ಡು ಕಾಸು ಸಾಲದೇ ಇರೋದಕ್ಕೆ, ಶಾರ್ಟೇಜ್ ಇರೋದಕ್ಕೆ.
ಹಾಂ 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 ಹಾಂ
ಸೊ ಸಿ ಪರಿಪೂರ್ಣತೆ ಅಂತಂದರೆ ಹಣಕಾಸು ಇರಬೇಕು, ಆರೋಗ್ಯ ಇರಬೇಕು, ಆಯಿತಾ?
ಹಾಂ ಹ್ಞೂ
ಅದ್ರ ಜೊತೆ ಏನೋ ಬೈ ಪ್ರಾಡಕ್ಟಾಗಿ ಬೇರೆದೆಲ್ಲ ಒಂದೊಂದೇ ನಮ್ಗೆ ಬಂದ್ಬಿಡುತ್ತೆ, ಸುಖ ಶಾಂತಿ ನೆಮ್ಮದಿ ಅನ್ನುವಂಥದ್ದು. ಸೊ ಫೋಕಸ್ ಮಾಡಿ ಏನೆಲ್ಲ ನಿಮಗೆ ಶಾರ್ಟ್ ಫಾಲ್ ಆಗಿದೆ, ತೊಂದರೆ ಇದೆ, ಅದನ್ನೆಲ್ಲ ಬರೆದಿಟ್ಕೊಳ್ಳಿ.
ಹಾಂ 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 ಹಾಂ
ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇ ಎದ್ದು ನಿಮ್ಮ ತೊಂದರೆಗಳೇನಿದೆ ಅದನ್ನೆಲ್ಲ ಪಟ್ಟಿ ಮಾಡಿ.
ಹಾಂ
ಪಟ್ಟಿ ಮಾಡಿ ಆದಮೇಲೆ ನಿಮ್ಮ ಒಳಗಡೆ ನೀವೇ ಧ್ಯಾನದಲ್ಲಿ ಕುಳಿತುಕೊಂಡು ಇದಕ್ಕೆ ಪರಿಹಾರ ಏನು ಅಂತ ಯಾರನ್ನೂ ಕೇಳಬಾರ್ದು, ನಿಮ್ಮನ್ನು ನೀವು ಕೇಳಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ.
ಹಾಂ ಹಾಂ ಹಾಂ
ಆ ಟೈಮಲ್ಲಿ ಕೇಳಿದಾಗ ಭಗವಂತ ನಮ್ಮೊಳಗಡೆ ಇರುವಂಥ ಒಂದು ಆತ್ಮ ನಮ್ಮ ಜೊತೆ ಮಾತಾಡಿ ಹೇಳುತ್ತೆ, ಇದಕ್ಕೆ ಈ ರೀತಿ ಮಾಡಿ, ಈ ಒಂದು ಸಮಸ್ಯೆಗೆ ಇದು ಮಾಡಿದ್ರೆ ಪರಿಹಾರ ಸಿಗುತ್ತೆ, ಅಥವಾ ಇಂಥವ್ರನ್ನ ಮೀಟ್ ಮಾಡಿ, ಅಥವಾ ಇಂಥ ಸಲಹೆ ತೆಗೆದುಕೊಳ್ಳಿ ಅನ್ನುವಂಥದ್ದು ಪ್ರತಿ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದೆ.
ಹಾಂ ಹಾಂ
ಸೊ ಭಗವಂತನಿಗೆ ಯಾವ ಪ್ರಾಬ್ಲಮ್ಮು ಪ್ರಾಬ್ಲಮ್ಮೇ ಅಲ್ಲ. ಸೊ ಹಾಗಾಗಿ ನಾವು ಕೃತಕವಾಗಿ ಕೆಲವೊಂದು ಉದ್ಭವ ಮಾಡ್ಕೊಂಡಿರ್ತೇವೆ. ಈಗ ಆರೋಗ್ಯ ಅಂತಂತ ಬಂದರೆ ನಮ್ಮನ್ನೆಲ್ಲ ಹುಟ್ಟಿದವಾಗಿನಿಂದನೇ ಅನಾರೋಗ್ಯದಲ್ಲಿ ಸೃಷ್ಟಿ ಮಾಡೋದಿಲ್ಲ. ನಾವು ತಿನ್ನೋ ಆಹಾರ ಆಗ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗ್ಬೋದು, ಇವೆಲ್ಲದರಿಂದ ನಾವು ಅನಾರೋಗ್ಯಕ್ಕೆ ತುತ್ತಾಗಿರ್ತೇವೆ. ಸೊ ನೋಡ್ಕೊಳ್ಳಿ, ಯಾವುದು ನೀವು ಮಾಡಬೇಕು, ಯಾವುದು ಮಾಡಬಾರ್ದು, ಅಥವಾ ಉತ್ತಮ ಹಾಸ್ಪಿಟಲ್ ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. I think there is enough solutions nowadays. ಈಗ ಮೊದಲಿನ ಕಾಲದ ರೀತಿ ಅಲ್ಲ, ಹಾಸ್ಪಿಟ್ಲೇ ಇಲ್ಲ, ಡಾಕ್ಟ್ರೇ ಸಿಗಲ್ಲ ಅಂತಂತೇಳಿ ಎಲ್ಲವೂ ಇದೆ, ನಾವು ಬಳಸ್ಕೋಬೇಕಷ್ಟೇ.
ಹೌದು, ನಿಜ, true. Yes, thank you ಮಾ ಕರೆ ಮಾಡಿದ್ದಕ್ಕಾಗಿ.
Yes madam,
ಇನ್ನು ಗುರುಜಿ, ಕೆಲವೊಂದಷ್ಟು ಮಂದಿ ದುಡ್ಡು ಚೆನ್ನಾಗಿ ದುಡ್ದಿರ್ತಾರೆ, ಬಟ್ ಆರೋಗ್ಯ ಅನ್ನೋದು ಇಲ್ಲಿ ದುಡ್ಡುಗಿಂತ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಅದು ಹೆಲ್ತ್. ಸೊ ಆರೋಗ್ಯ ಚೆನ್ನಾಗಿರೋದಿಲ್ಲ. ಸೊ ಅಂಥ ಮಂದಿ ಕೂಡ ನಾವು ದಿನ ಬೆಳಗಾದರೆ ನೋಡ್ತಾನೆ ಇರ್ತೀವಿ. ಸೊ ಅವ್ರು ಹೇಗೆ ದುಡ್ಡಿದ್ರೂ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಅದು ಹೇಗೆ? ಯಾಕಂದರೆ ದುಡ್ಡಿಂದ ಎಲ್ಲನೂ ಕೂಡ ಕೊಂಡ್ಕೊಳ್ಳೋದಕ್ಕಾಗೋದಿಲ್ವಲ್ಲ.
ಖಂಡಿತ. ಸಿ, ಒಳ್ಳೆ ದುಡ್ಡಾದರೆ ಆರೋಗ್ಯ ಬರುತ್ತಮ್ಮ.
ಹ್ಞೂ
ನಾವು ಕೆಟ್ಟ ದುಡ್ಡಾದಾಗ ಮಾತ್ರ ಆರೋಗ್ಯ ಬರೋದಿಲ್ಲ.
ಹ್ಞೂ
ಸೊ ಹಾಗಾಗಿ ಇದು it's very important. So ಯಾವ ರೀತಿ ಅರ್ನ್ ಮಾಡ್ತಿದ್ದೀವಿ ದುಡ್ಡು? ನೀವು ತುಂಬ ಜನ ನಾನು ಶ್ರೀಮಂತರು ನೋಡಿದ್ದೇನೆ, ಅವರಿಗೆ ಸುಖ ಶಾಂತಿ ನೆಮ್ಮದಿಗಳು ಮತ್ತು ಆರೋಗ್ಯಗಳು ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಅವ್ರು ನಿಜವಾಗಿಯೂ ಶ್ರೀಮಂತರಾಗಿದ್ದು ಒಳ್ಳೆಯ ಹಾದಿಯಲ್ಲಲ್ಲ, ಒಳ್ಳೆಯ ರೀತಿಯಲ್ಲಲ್ಲ.
ಹ್ಞೂ
So this is very important. So ನಾವು ಅಂಥವ್ರು ನೋಡ್ಬಿಟ್ಟು ಏನು ಅಂದ್ಕೊಳ್ತೀವಿ, ದುಡ್ಡಿದ್ರೆ ಆರೋಗ್ಯ ಇರಲ್ಲ, ದುಡ್ಡಿದ್ರೆ ನೆಮ್ಮದಿ ಇರಲ್ಲ ಅಂದ್ಕೊಳ್ತೇವೆ.
ಹ್ಞೂ
ತುಂಬ ಜನ ಇನ್ನೂ ಬೇರೆ ಶ್ರೀಮಂತರು ನೋಡಿದ್ದೀನಿ, ಅವ್ರ ಹತ್ರ ದುಡ್ಡು ಇದೆ, ಅವ್ರ ಹತ್ರ ಆರೋಗ್ಯನೂ ಇದೆ, ಅವ್ರ ಹತ್ರ ಶ್ರೀ ನೆಮ್ಮದಿ ಎಲ್ಲವೂ ಇದೆ.
ಹ್ಞೂ ನೆಮ್ಮದಿನೂ ಇದೆ. ಹ್ಞೂ ಹ್ಞೂ
ತುಂಬ ಜನ ಇದ್ದಾರೆ ಆ ರೀತಿ. So whom we see that matters. So ನಮಗೆ ಕಣ್ಣು ಕಾಣಿಸಿರೋದು ಪರ್ಹ್ಯಾಪ್ಸ್ ಬಹುಶಃ ಇಂಥವರೇ ಕಾಣಿಸಿರ್ಬೋದು.
ನಿಜ ನಿಜ.
ಎಸ್.
ಇನ್ನು ಮತ್ತೊಬ್ರು ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ, ಮಾತಾಡಿಸ್ಬಿಡೋಣ.
ಹ್ಞೂ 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 ಹ್ಞೂ
ಹಲೋ,
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನನ್ನ ಹೆಸರು ಮಮತಾ ಅಂತ, ದಾವಣಗೆರೆಯಿಂದ.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ತೆ ಗುರುಜಿ.
ನಮಸ್ತೆ ಮೇಡಮ್.
ಗುರುಜಿ, ನಾನು ಒಂದು ವರ್ಷದ ಮೇಲಾಯಿತು ಯೂಟ್ಯೂಬಲ್ಲಿ ನಿಮ್ಮ ಚಾನಲ್ಸಲ್ಲೆಲ್ಲ ನೋಡ್ತಾ ಇದ್ದೀನಿ.
ಓಕೆ
ತುಂಬ ಖುಷಿ ಆಗುತ್ತೆ ವಿಡಿಯೋಸ್ ನೋಡೋಕ್ಕೆ.
ಓಕೆ ಓಕೆ
ಕ್ಲಾಸಿಗೆ ಬರಬೇಕು ಅಂತ ತುಂಬ ಇಷ್ಟ ಇದೆ.
ಹಾಂ ಹಾಂ
ಅದು ನಾನು ಬಂದು ಇವಾಗ ಎರಡು ತಿಂಗಳ ಮಗು ಇದೆ ನನಗೆ.
ಹ್ಞೂ ಹ್ಞೂ
ಫಸ್ಟು ಒಂದು ಗಂಡು ಮಗು ಇತ್ತು ಗುರುಜಿ, ಅದು ಫೈವ್ ಇಯರ್ಸ್ ಆಗಿತ್ತು.
ಓಕೆ ಮೇಡಮ್. ಹ್ಞೂ ಹ್ಞೂ
ನನಗೇನು ಮತ್ತೆ ಮಗು ಆಗಿರಲಿಲ್ಲ.
ಓಕೆ,
ನಾನು ಯೂನಿವರ್ಸಲ್ಲಿ ಅಫರ್ಮೇಷನ್ ಮಾಡಿಕೊಂಡು ಇವಾಗ ಒಂದು ಹೆಣ್ಮಗು ಆಗಿದೆ.
ಫ್ಯಾಂಟಾಸ್ಟಿಕ್, ತುಂಬ ಖುಷಿ ಆಗ್ತಿದೆ. ವೆರಿ ಗುಡ್. ಹಾಂ
ತುಂಬ ಖುಷಿ ಆಗುತ್ತೆ ಪ್ರೋಗ್ರಾಮ್ ನೋಡೋಕ್ಕೆ. ನಂಗೆ ತುಂಬ ದುಃಖ ಆಗ್ತಾ ಇದೆ ಮಾತಾಡೋಕ್ಕೆ, ಅಂದರೆ ಸಂತೋಷಕ್ಕೆ ಮಾತು ಬರ್ತಾ.
ಹ್ಞೂ ಹ್ಞೂ <laughs> ನಮಗೂ ಸಂತೋಷ ಇದೆ ಮೇಡಮ್ ನಿಮ್ಮ ಜೊತೆ ಮಾತಾಡಲಿಕ್ಕೆ.
ಕಾಲ್ ಕನೆಕ್ಟ್ ಆಗಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ ಗುರುಜಿ.
Fantastic madam.
ಕ್ಲಾಸಿಗೆ ಬರಬೇಕು, ಆದರೆ ಮಗು ತುಂಬ ಚಿಕ್ಕದಾಗಿದೆ.
ಹ್ಞೂ ಹ್ಞೂ ಇರಲಿ, ಪರವಾಗಿಲ್ಲ ಮೇಡಮ್, ನೀವು ಫಾಲೋ ಮಾಡಿ.
ಹಾಂ ಹಾಂ ನಮ್ಮ ಹಾಂ
ವಿಶ್ವ ಎಲ್ಲ ಕಡೆನೂ ಇದೆ, ಕ್ಲಾಸಿಗೆ ಬರಲೇಬೇಕು ಅಂತಂತೇನಿಲ್ಲ.
ಹೌದು
ಗುರುಗಳು ನಾವು ಗುರುಗಳು ಅಲ್ಲ, ಮೂಲತಃ ಗುರುಗಳು ದೇವರಾಗಿರ್ತಾರೆ ನಮ್ಮೆಲ್ರಿಗೂ. ಅವರೇನೋ ನಾನು ಚೆನ್ನಾಗಿ ಮಾತಾಡ್ತಿದ್ದೀನಿ, ಏನೋ ಕೆಲವೊಂದು ವಿಚಾರ ಎಲ್ರಿಗೂ ಗೊತ್ತಿಲ್ಲದೆ ಇರೋದು, ಪರ್ಹ್ಯಾಪ್ಸ್ ಏನೋ ಕಲ್ತು ಹೇಳ್ತಿದ್ದೀನಿ ಅನ್ನೋ ಕಾರಣಕ್ಕೆ ಗುರೂಜಿ ಅಂತ ಹೇಳ್ಬೋದೇ ಹೊರತು ಮೂಲತಃ ನಮಗೆಲ್ಲರಿಗೂ ಪರಮ ಗುರುಗಳು ನಮ್ಮ ಒಳಗಡೆನೇ ಇದ್ದಾರೆ.
ಹಾಂ ಗುರೂಜಿ. ಹಾಂ
ಅವರು ಏನೋ ಯೂನಿವರ್ಸ್, ವಿಶ್ವ ಅಥವಾ ದೇವರು. ಸೊ ಹಾಗಾಗಿ ನೀವು ಆರಾಮಾಗಿ ಮನೆಯಲ್ಲೇ ಮಾಡಿ, ಚಿಕ್ಕ ಮಗು ಇದೆ, ಚೆನ್ನಾಗಿ ಅವ್ರನ್ನ ಬೆಳೆಸ್ತಾ ನೋಡ್ಕೊಳ್ತಾ ಮಾಡಿ.
ಹಾಂ ಮಾಡ್ತಾ ಇದ್ದೀನಿ ಗುರುಜಿ, ಅಫರ್ಮೇಷನ್ ಎಲ್ಲ ಬರಿತಾ ಇದ್ದೀನಿ, ತ್ರೀ ಸಿಕ್ಸ್ ನೈನು.
ಹ್ಞೂ ಹ್ಞೂ
ಹಸ್ಬೆಂಡ್ ಬಂದು ಸ್ವಲ್ಪ ಡ್ರಿಂಕ್ಸು ಗುರುಜಿ ಜಾಸ್ತಿ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರದ್ದು ಮಾತ್ರ ನನಗೆ ಕೆಲಸನೇ ಆಗ್ತಾ ಇಲ್ಲ ಗುರುಜಿ. ಅಂತ ಒಂದು ಮುದ್ದಾದ ಮಗು ನನಗೆ ಯೂನಿವರ್ಸ್ ಕೊಟ್ಟಿದೆ, ನನ್ಗೆ ಅದ್ರಲ್ಲಿ ತುಂಬ ಖುಷಿ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಯಜಮಾನ್ರದ್ದು ಹ್ಯಾಬಿಟ್ ಸ್ವಲ್ಪ ಜಾಸ್ತಿ ಇದೆ, ಅದನ್ನು ನಾನು ಸರಿಪಡ್ಸ್ಕೊಳಕ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಯೂನಿವರ್ಸ್ ನನ್ಗೆ ಯಾಕೆ ಅದನ್ನು ಕೊಡ್ತಾ ಇಲ್ಲ ಅಂತ ನನಗೊಂದು ಸ್ವಲ್ಪ ಟೆನ್ಷನ್ ಇದೆ ಗುರುಜಿ, ಅದಕ್ಕೋಸ್ಕರ ನಾನು ಕೇಳಬೇಕಿತ್ತು.
ಖಂಡಿ ಖಂಡ್ ಖಂಡಿತ ಕೊಡುತ್ತಮ್ಮ. ಸಿ, ಕೆಲವೊಂದು ಸಲ ಕೆಲವು ಕರ್ಮಗಳಿಗೆ ಒಂದು ಸ್ವಲ್ಪ ಟೈಮ್ ಹೆಚ್ಚಿಡಿಬೋದು, ಬಟ್ ಆಗೋದೇ ಇಲ್ಲ ಅಂತಂತಲ್ಲ.
ಹ್ಞೂ
ಈಗ ನಮ್ಮ ಗಂಡ, ನನ್ನ ಗಂಡ ಈಗ ಹೇಗೋ ಸರಿ ಹೋಗಬೇಕು, ಯಾಕಂದರೆ ಹೆಣ್ಮಗು ಇರೋವಂಥದ್ದು, ಮಕ್ಕಳಿರೋ ಮನೆ. ಸೊ ಹಾಗಾಗಿ ಒಳ್ಳೇದು.
ಗುರುಜಿ, ಏನಂದ್ರೆ ನಾನು ಬಿಟ್ಟು ಬಿಡಬೇಕು ಅನ್ನೋ ಮೊಮೆಂಟಿಗೆ ಬಂದ್ಬಿಟ್ಟಿದ್ದೀನಿ ಗುರುಜಿ.
ಹ್ಞೂ ಹ್ಞೂ
ಆದರೂ ನನಗೆ ಇಷ್ಟು ಒಂದು ಮುದ್ದಾದ ಮಗು ಯೂನಿವರ್ಸ್ ಕೊಟ್ಟಿದೆ, ನಾನು ನಂಬಿಕೆ ಇಟ್ಟಿದ್ದೀನಿ ಗುರುಜಿ.
ಹಾಂ ಹಾಂ ಹ್ಞೂ ಹ್ಞೂ
ಇದು ನನ್ನ ಗಂಡಂದು ಪ್ರಾಬ್ಲಮ್ ಖಂಡಿತ ಸಾಲ್ವ್ ಆಗುತ್ತೆ. ಇಂಥ ಮಗುನೇ ನನಗೆ ಕೊಟ್ಟಿರುವಾಗ ನನಗೆ ಈಗ ನನ್ನ ಗಂಡನ ಹ್ಯಾಬಿಟ್
ಖಂಡಿತ ಸಾಲ್ವ್ ಆಗುತ್ತೆ.
ಓಕೆ,
ಆ ಕಡಿಮೆ ಆಗಲ್ವಾ ಅಥವಾ ಕಂಪ್ಲೀಟಾಗಿ ಅವ್ರು ಬಿಡಲ್ವಾ ಅಂತ ನನಗೆ ಅನಿಸ್ತಾ ಇದೆ. ಆದರೂ ನಾನು ಬಿಡಲ್ಲ ಗುರುಜಿ, ನಾನು ಫಾಲೋ ಮಾಡ್ತೀನಿ.
ಇದು ಇದು <laughs> ಖಂಡಿತ ಮೇಡಮ್, ಇದು ಒಂದು ಮನೆ ಸಮಸ್ಯೆ ಅಲ್ಲ, ಇದು ಭಾಳಷ್ಟು ಮನೆಗಳ ಸಮಸ್ಯೆ ಆಗಿರುತ್ತೆ.
ನಿಜ.
ಭಾಳಷ್ಟು ಹೆಣ್ಮಕ್ಳು ಇದೇ ಸಮಸ್ಯೆಯಲ್ಲಿ ಕಷ್ಟಪಡ್ತಿರ್ತಾರೆ.
ಹಾಂ
ನೀವು ಮಾಡಿ ಖಂಡಿತ ಅವರು ಬಿಡ್ತಾರೆ.
ಹೌದು
ನಾನು ಹೇಳ್ತಿದ್ದೀನಿ, ಖಂಡಿತ ಬಿಡ್ತಾರೆ, ಬಿಟ್ಟೇ ಬಿಡ್ತಾರಮ್ಮ.
ಹಾಂ
ಸೊ ಹಾಗಾಗಿ ನೀವು ಮಾಡಿ.
ಎಸ್,
ವಿಶೇಷವಾಗಿ ಊಟ ಕೊಡಬೇಕಂತಂದರೆ, ನೀರು ಕೊಡಬೇಕಂತಂದರೆ, ಅಥವಾ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳೋ ಅಂಥದ್ದು ಭಾಷೆ ಹೇಗಾಗಿರಬೇಕು, ನಿಮ್ಮ ಗಂಡ ಕುಡಿಯೋದನ್ನು ನಿಲ್ಲಿಸಿ ತುಂಬ ಚೆನ್ನಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ, ಇದನ್ನು ಕಲ್ಪನೆ ಮಾಡ್ಕೋಬೇಕು.
ಹಾಂ
ಅವರು ಹೇಗಿರಬೇಕು ಅಂತ ನೀವು ಭಾವಿಸ್ತೀರೋ ಆ ರೀತಿ ನಿಮ್ಮ ಮನಸ್ಸಲ್ಲಿ ಚಿತ್ರ ಬರಬೇಕು ಅವರು ನಿಮ್ಮ ಮನಸ್ಸಲ್ಲಿ ಅವ್ರ ಬಗ್ಗೆ.
ಹಾಂ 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 ಹಾಂ.
ಹಾಗೆ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ.
ಓಕೆ ಅಮ್ಮ, thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಇವತ್ತಿನ ಟೆಕ್ನಿಕ್ ವಿಶ್ವತಂತ್ರ ಮಂತ್ರ, ಸೊ ಜನ ಕೂಡ ಕಾಯ್ತಾ ಇದ್ದಾರೆ. ಸೊ ದುಡ್ಡು ಗಳಿಸ್ಕೋಬೇಕು ಎಲ್ಲರೂ ಕೂಡ, ಏನು ತಿಳಿಸ್ಕೊಡ್ತೀರಾ?
So as I said in the beginning madam, it's a process.
ಹ್ಞೂ
ತುಂಬ ಜನ ಈ ಪ್ರಾಸೆಸ್ಗೆ ಬೆಲೆ ಕೊಡೋದಿಲ್ಲ, ಡಿಸಿಪ್ಲಿನ್ಗೆ ಬೆಲೆ ಕೊಡೋದಿಲ್ಲ, ಕಮಿಟ್ಮೆಂಟ್ಗೆ ಬೆಲೆ ಕೊಡೋದಿಲ್ಲ.
ಹ್ಞೂ
ಬಟ್ ಅವ್ರ ರಿಸಲ್ಟಿಗೆ ಮಾತ್ರ ತುಂಬ ಕಾಳಜಿ ವಹಿಸ್ತಾರೆ, ತುಂಬ ಪ್ರೀತಿ ಇರುತ್ತೆ. ಸೊ ಅದಕ್ಕೆ ಭಗವಂತನೇ ಹೇಳ್ತಾನೆ ನೋಡಿ ಭಗವದ್ಗೀತೆಯಲ್ಲಿ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭುಹೋ ಮಾತೆ ಸಂಗೋತ್ಸ್ವ ಕರ್ಮಣೆ.
ಶ್ರೀಕೃಷ್ಣ ಹೇಳೋದು ಅರ್ಜುನನಿಗೆ, ನೀನು ಕೆಲಸ ಮಾಡು ಅರ್ಜುನ, ನೀನು ಫಲ ನಾನು ಕೊಡ್ತೇನೆ.
ಹ್ಮ್
ಯಾಕಂತಂದರೆ ನಮಗೆ ಗೊತ್ತಿರಲ್ಲ ಎಷ್ಟು ಬೇಕು ಅಂತ, ಕೇಳ್ಕೊಳ್ಳೋಕ್ಕೂ ನೆಟ್ಟಗೆ ಗೊತ್ತಿರಲ್ಲ ನಮಗೆ.
ಹ್ಮ್
ಬಟ್ ಭಗವಂತನಿಗೆ ಗೊತ್ತು, ನಾವೇನು ಕೇಳ್ಕೊಳ್ತೀವೋ ಅದಕ್ಕಿಂತ ಹೆಚ್ಚು ನಮಗೇನು ಬೇಕೋ ಅದನ್ನೇ ಕೊಡೋದಕ್ಕೆ ಅವ್ನಿಗೆ ಗೊತ್ತು. ಒಂದು ವೇಳೆ ನಾವು ಚಿಕ್ಕ ಮಕ್ಕಳಾಗಿದ್ವು ಅಂದ್ಕೊಳ್ಳಿ, ಈಗ ನೀವು ಒಂದು ಸಪೋಸ್ ಎಲ್ ಕೆ ಜಿ ಅಂದ್ಕೊಳ್ಳಿ, ನಾನು ನಿಮ್ಮನ್ನು ಕೇಳ್ತೇನೆ, ನಾನೇ ಭಗವಂತ ಅಂದ್ಕೊಳ್ಳಿ, ಏನು ಬೇಕು ಮೇಡಮ್ ಅಂತಂದರೆ ನೀವೇನು ಕೇಳ್ತಿದ್ರಿ?
ಹ್ಮ್ ಹ್ಮ್
ಟಾಯ್ ಕೇಳ್ಬೋದಿತ್ತೇನೋ, ಚಾಕ್ಲೇಟ್ ಕೇಳ್ಬೋದಿತ್ತೇನೋ, ನಿಮ್ಗೆ ಜಾಸ್ತಿ ಕೇಳ್ಕೊಳ್ಳೋಕ್ಕೆ ಗೊತ್ತಿರಲ್ಲ ನೋಡಿ.
ಹ್ಮ್ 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 ಹೌದು ಹೌದು,
ಇವಾಗ ಬೆಳೆದಿದ್ದೀವಿ ಅನ್ನೋ ಕಾರಣಕ್ಕೆ ಭಗವಂತ ಆಗಿದ್ದೀವಿ ಅಂತಂತಲ್ಲ, ಇವಾಗಲೂ ಭಗವಂತನ ಒಂದು ದೃಷ್ಟಿಯಲ್ಲಿ ನಾವು ಮಕ್ಕಳೇ, ಇವಾಗಲೂ ಕೇಳ್ಕೊಳ್ಳೋಕೆ ನೆಟ್ಟಗೆ ಬರಲ್ಲ.
ನಿಜ.
ಬಟ್ ಅದಕ್ಕೆ ದೇವ್ರು ಹೇಳ್ತಾನೆ, ಅಪ್ಪ ನೀನು ಕೇಳ್ಕೊಬೇಡ ಕಣಯ್ಯ, ಕೆಲಸ ಮಾಡೋ ನೀನು, ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಯ್ಯ, ನಾನು ಕೊಡ್ತೀನಿ ನಿನಗೆ.
ಹ್ಮ್ ಹ್ಮ್
ನಾನು ಕೊಡೋದು ನಿನಗೆ ಸೂಕ್ತವಾಗಿರೋದು ಮಾತ್ರ ಅಲ್ಲ, ಈ ವಿಶ್ವಕ್ಕೆ ಸೂಕ್ತವಾಗಿರೋದು ನಾನು ಕೊಡ್ತೇನೆ, ಬಟ್ ಕೆಲಸ ಮಾಡು.
ಹ್ಮ್ hmm
So that's why you must follow process. ಈಗ ನಾನು ಇದೆಲ್ಲ ಹೇಳ್ಕೊಡ್ತಿರ್ತೀನಿ, ತಂತ್ರ ಮಂತ್ರಗಳೆಲ್ಲ, ಅದು ಸುಪ್ತ ಚೇತನ ಮನಸ್ಸು, ಈ ಸಬ್ಕಾನ್ಷಿಯಸ್ ಮೈಂಡ್ನ ಪ್ರೋಗ್ರಾಮ್ ಮಾಡೋದಕ್ಕೆ ಆಗಿರುವಂಥದ್ದು ಹೊರತು ಇನ್ಯಾವುದೋ ಸುಮ್ಮನೆ ಏನೋ ಏನೋ ಮಾಡಿದ್ವು ಆಗ್ಬಿಡುತ್ತೆ ಆಗಲ್ಲ ಅನ್ನೋ ಥರದ್ದಿಲ್ಲ. ಸಬ್ಕಾನ್ಷಿಯಸ್ ಮೈಂಡ್ನ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಸೊ ಅದ್ರ ಸಲುವಾಗಿ ಒಂದು ಅದ್ಭುತವಾದ ಟೆಕ್ನಿಕ್ ಇದೆ. ಪ್ರತಿದಿನ ಇನ್ಮೇಲೆ ತರ್ಟಿ ಇಷ್ಟು ತರ್ಟಿ ಇಷ್ಟು ತರ್ಟಿ ಅಂತ ಇದರ ಟೆಕ್ನಿಕ್ನ ಒಂದು ಒಂದು ವಿಶ್ವತಂತ್ರ.
ಹ್ಮ್ ಓಕೆ.
ಇದೇನಪ್ಪ ಅಂತಂದರೆ ಪ್ರತಿದಿನ ಮೂವತ್ತು ನಿಮಿಷ ನಾವು ಮೌನವಾಗಿರಬೇಕು.
ಹ್ಮ್
If it is beginning of the day, ನಾವೆಲ್ಲರೂ ಎದ್ದೇಳೋ ಅಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮೂವತ್ತು ನಿಮಿಷ ಮೌನವಾಗಿದ್ದರೆ ಇದಕ್ಕೆ ಶಕ್ತಿ ಹೆಚ್ಚು. ಈಗ ಏನು ಮಾಡಬೇಕು, ನಿಮಗೇನೂ ಗೊತ್ತಿಲ್ಲ ಅಂದರೆ ಮೌನವಾಗಿ ಕೂತಿದ್ರೆ ಸಾಕು.
ಹ್ಮ್
ಹೆಚ್ಚು ಕಷ್ಟವಾಗಿರೋ ಕೆಲಸ ಈ ಪ್ರಪಂಚದಲ್ಲಿ ಏನಾದರೂ ಇದ್ದರೆ ಅದು ಸುಮ್ಮನೆ ಕೂತ್ಕೊಂಡಿರೋದು.
ಹ್ಮ್ ಅಲ್ಲ ಗುರುಜಿ, ಮೌನವಾಗಿರ್ಬೇಕು ಅಂದ್ರೆ ನಾವು ಬೇರೆ ಕೆಲಸಗಳೆಲ್ಲ ಮಾಡ್ಕೋಬೋದಾ ಹಾಗಿದ್ರೆ?
ಸೊ ಸುಮ್ಮನೆ ಕೂತ್ಕೊಂಡಿದ್ದ ಹಾಂ, ನಾವು ಬೆಳಿಗ್ಗೆ ಎದ್ದು ನಾವು ಏನಿದೆಯೋ ಮೂಲತಃ ಬೇರೆ ಕೆಲಸಗಳು ಮಾಡೋಣ, ಪರವಾಗಿಲ್ಲ, ಬಟ್ ಮೌನವಾಗಿರಬೇಕು.
ಹ್ಮ್ ಹ್ಮ್
ಮೊಬೈಲ್ ಮುಟ್ಟಬಾರ್ದು, ಯಾರ ಜೊತೆನೂ ಮಾತಾಡಬಾರ್ದು.
ಹ್ಮ್ ಅದೇ ಬೇಕು. ಹಾಂ.
ಓಕೆ, ಸೊ ಇದು ಮೌನ ಅಂತಂದರೆ.
ಹ್ಮ್ ಹ್ಮ್
ಮೌನ ಅಂತಂದರೆ ಸಿ ಏನೋ if you don't do any the work even it is better.
ಅಂದ್ರೆ ಧ್ಯಾನದಲ್ಲಿರ್ಬೇಕು ಅಂತ.
ನೀವು ಏನು ಮಾಡಿಲ್ಲ ಅಂತಂದರೆ ಇನ್ನೂ ಉತ್ತಮ.
ಹ್ಮ್
ಸೊ ನಾವು ನಮ್ಮ ಕ್ಲಾಸ್ಗೆ ಬರೋರ್ಗೆ ಹೇಳೋದು ಒಂಬತ್ತು ನಿಮಿಷ ಮನಿ ಮೆಡಿಟೇಷನ್ ಮಾಡಿ ಅಂತ.
ಹಾಂ.
At least minimum money meditation ಅಂದರೆ ಬರೀ ನನಗೇನು ಬೇಕು ಅದನ್ನು ಯೋಚನೆ ಮಾಡೋ ಅಂಥದ್ದೇ ಮನಿ ಮೆಡಿಟೇಷನ್ನು.
ಹ್ಮ್
ಅದು ಹೇಗೆ ಮಾಡಬೇಕು, ಏನೆಲ್ಲ ಪ್ರೊಸೀಜರ್ ಇದೆ ಅದು ಕ್ಲಾಸಲ್ಲಿ ಹೇಳ್ಕೊಡ್ತೇವೆ, ಬಟ್ ಇಷ್ಟು ಗೊತ್ತಿದ್ರೆ ಸಾಕು.
ಹ್ಮ್
ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂವತ್ತು ನಿಮಿಷ ಧ್ಯಾನ ಮಾಡಬೇಕು. ಅದಾದಮೇಲೆ ಮೂವತ್ತು ನಿಮಿಷ ಈ ಬಾಡಿನ ನೋಡ್ಕೋಬೇಕು. It's a beautiful ಏನೋ system, it's it's an organ, it's a divine thing that is sitting in.
hmm
So ಇದು ದೇವರಿಂದ ಬಂದಿರೋ ವರ ಇದು.
ಹ್ಮ್
ಇದನ್ನು ಮೂವತ್ತು ನಿಮಿಷ ಜೋಪಾನ ಮಾಡಬೇಕಂದ್ರೆ ಎಕ್ಸಸೈಸ್ ಆಗ್ಬೋದು, ಯಾವುದೋ ಸಣ್ಣ ಪುಟ್ಟ ಕೆಲಸ ಆಗ್ಬೋದು.
ಹ್ಮ್ ಹ್ಮ್
ಈಗ ರೈತರಿದ್ದರೆ ಅವ್ರಿಗೆ ಎಕ್ಸಸೈಸ್ ಏನು ಅಷ್ಟೊಂದು ಅವಶ್ಯಕತೆ ಇರಲ್ಲ, because ಅವರು ಫಿಸಿಕಲ್ ವರ್ಕ್ ಜಾಸ್ತಿ ಇರುತ್ತೆ.
ನಿಜ.
ಬಟ್ ನಾವುಗಳು ಆಫೀಸ್ ಕೆಲಸ ಮಾಡೋರು ಅಥವಾ ಸಿಟಿಯಲ್ಲಿರೋರಿಗೆ I think we have to go for a walk.
ಹ್ಮ್ ಅಂಡ್ ಆ ಟೈಮಲ್ಲಿ ನಮ್ಮ ಜನ ಮ್ಯೂಸಿಕ್ ಹಾಕೋತಾರೆ, ಸೊ ಹಾಡುಗಳನ್ನು ಕೇಳಿಕೊಂಡು ಎಕ್ಸಸೈಸ್ ಮಾಡೋದು ಅದೆಲ್ಲ ಇರುತ್ತಲ್ಲ, ಅದು ಆ ಥರ ಮಾಡ್ಬೋದು.
ಇದೆಲ್ಲ ಮಾಡಲಿಕ್ಕಿರುತ್ತೆ. ಹಾಂ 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 ಎಸ್ ಎಸ್ ಅದು ಯಾವುದು ಮಾಡಬಾರ್ದು ಮೇಡಮ್.
ಹಾಂ.
ಸಿ, ನೇಚರಲ್ಲೇ ಒಂದು ಅದ್ಭುತವಾದ ಮ್ಯೂಸಿಕ್ ಇದೆ, ನಾವು ಅದನ್ನು ಕೇಳೋರಾಗಿರಬೇಕು.
ಹ್ಮ್
ಸಿ, ಈ ಡಿಜಿಟಲ್ ಡಿಸ್ಟ್ರಾಕ್ಷನ್ ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಒಳ್ಳೆಯದು.
ನಿಜ.
ಅದು ಮೊಬೈಲ್ ಆಗ್ಬೋದು, ಅದು ಬೇರೆ ಹಾಡುಗಳಾಗ್ಬೋದು, ಇನ್ಯಾವುದೇ ಆಗ್ಬೋದು.
ಹ್ಮ್
ಸೊ ಮೌನವಾಗಿದ್ದರೆ ಒಳ್ಳೆಯದು. ಆಮೇಲೆ ವಾಕಿಂಗ್ ಹೋದಾಗ ಅಫರ್ಮೇಷನ್ ಇದೆ, ನಮ್ಮ money is happiness ಅಂತ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೆ ಈ ಬೆಳಗ್ಗೆ ವಾಕ್ ಹೇಗೆ ಮಾಡಬೇಕು ಅಂತ ಒಂದು ತಂತ್ರ ಕೊಟ್ಟಿದ್ದೇವೆ.
ಹ್ಮ್
ಆ ತಂತ್ರನ ಫಾಲೋ ಮಾಡಿ. So thirty minutes walk exercise ಮಾಡಬೇಕು. ಇನ್ನು ಮೂವತ್ತು ನಿಮಿಷ ಉಳಿದ ಯಾವುದೇ ಒಂದು ಸಮಯದಲ್ಲಿ ನಮ್ಮ ಜೀವನದ ಗುರಿ ಅಥವಾ ಈ business ಆಗಬೇಕು ಅಂದ್ಕೊಳ್ಳಿ, business ಬಗ್ಗೆ ಆಗ್ಬೋದು, ಇದ್ರ ಬಗ್ಗೆ ಹೆಚ್ಚು ನೀವು ಶ್ರಮ ಕೊಡಬೇಕು. ಪ್ರತಿದಿನ ಆ ವಿಚಾರದ ಬಗ್ಗೆ ನೀವು ರಿಸರ್ಚ್ ಮಾಡ್ತಾನೇ ಇರಬೇಕು ಎವ್ರಿ ಡೇ. ಸಪೋಸ್ ನಾನೀಗ ಯಾವುದೋ ಬ್ಯೂಟಿ ಪಾರ್ಲರು ಅಥವಾ ಸಲೂನು ಅಥವಾ ಯಾವುದೋ ಒಂದು business ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ಳಿ, ಪ್ರತಿದಿನ ಆ ಒಂದು business ಬಗ್ಗೆ ನಾನು ಸ್ಟಡಿ ಮಾಡ್ತಾನೇ ಇರಬೇಕು. ಅದು ಬುಕ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ಗೂಗಲ್ ಆಗ್ಬೋದು, ಅಥವಾ ಯಾರೋ ರಿಸೋರ್ಸ್ ಪರ್ಸನ್ ಜೊತೆ ಮಾತಾಡೋದಾಗ್ಬೋದು, ಯಾವುದೇ ವಿಚಾರ ಆಗ್ಬೋದು, ಎವ್ರಿ ಡೇ ಸೇಮ್ ಟಾಪಿಕ್ ಬಗ್ಗೆ ರಿಸರ್ಚ್ ಮಾಡಬೇಕು. ಈಗ ಸೈಂಟಿಸ್ಟ್ ಆಗ್ಬೋದು, ಈ ಎಲ್ಲರೂ ಇದ್ದಾರಲ್ವಾ, ಏನೋ ವಿಜ್ಞಾನಿಗಳು, ಅವ್ರು ಹೇಗೆ ರಿಸರ್ಚ್ ಮಾಡ್ತಾರೆ?
ಹ್ಮ್
ಒಂದೇ ವಿಚಾರದ ಬಗ್ಗೆ ಪ್ರತಿದಿನ ಪ್ರತಿ ಕ್ಷಣ ವರ್ಷಗಟ್ಟಲೆ ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಿರೋದಕ್ಕೆ ಏನೋ ಒಂದು ಸಣ್ಣ ಒಂದು ಕ್ಲೂ ಸಿಗುತ್ತೆ, ಸಾಧನೆ ಆಗುತ್ತೆ.
ವರ್ಷಗಟ್ಟಲೆ. ಹ್ಮ್ ಸಾಧನೆ ಮಾಡಿರ್ತಾರೆ. ಹ್ಮ್
ಈಗ ನಮ್ಮದು ಅಷ್ಟೇ, ನಮ್ಮ ಜೀವನನೂ ಒಂದು ದೊಡ್ಡ ಸಾಧನೆ ಇದ್ದಾಗೆ. ಸೊ ನಮಗೇನು ಬೇಕೋ ಅದ್ರ ಬಗ್ಗೆ ಪ್ರತಿದಿನ ಮಿನಿಮಮ್ ಮೂವತ್ತು ನಿಮಿಷ ಮಾಡಿದರೆ ನಿಜವಾಗ್ಲೂ ಫೇಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ರೀ.
ಹ್ಮ್ ಹ್ಮ್ Okay.
So thirty minutes in the morning meditation, thirty minutes physical exercise and thirty more minutes researching on what we should become.
hmm
It could be business, it could be money, it could be relationships, it could be life and you know anything.
Hmm Yes, ಅಂದರೆ ಇದನ್ನು ಪ್ರತಿದಿನ ಮಾಡಬೇಕು ಅಂತ ಹೇಳ್ತೀರಾ?
Yes madam, every day ಪ್ರತಿದಿನ ಮೂರೊತ್ತು ಊಟ ಮಾಡ್ತೀವಲ್ಲ, ಅದೇ ಮೂರೊತ್ತು ಇದನ್ನು ಮಾಡೋಕ್ಕೆ ಹೇಳ್ತಿದ್ದೀನಿ ಅಷ್ಟೆ.
okay. ಹ್ಮ್ ಓಕೆ ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾದಂತಹ ವಿಚಾರವನ್ನು ತಿಳಿಸ್ಕೊಟ್ರಿ, ಧನ್ಯವಾದಗಳು. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ.
Thank you so much madam, thank you all.
Yes ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ money is happiness ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.